ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ. ಸ್ನೇಹಿತರೆ, ಕೆ ಎಸ್ ಆರ್ ಟಿ ಸಿಲಿ ಅಪ್ಲೈ ಮಾಡಿ ನೀವು ಸುಮಾರು ಒಂದು ನಾಲ್ಕೈದರಿಂದ ಆರು ವರ್ಷ ಆಗ್- ಆಗ್ತಾ ಬಂತು. ನಾಲ್ಕು ವರ್ಷ ಐದು ವರ್ಷ ಆಗಿದೆ. ಆ, ಇದುವರೆಗೂ ಕೂಡ ಕಾಲ್ ಮಾಡಿಲ್ಲ, ಕರೆದಿಲ್ಲ. ಈಗ ಡಿ ಕಮ್ ಸಿ ವೆರಿಫಿಕೇಷನ್ ನಡೀತಾ ಇದೆ ಅಷ್ಟೆ. ಏನಕ್ಕೆ ಈ ರೀತಿಯೆಲ್ಲ ಆಗ್ತಾ ಇದೆ ಅಂದರೆ ಸ್ನೇಹಿತರೆ, ಆ, ನನಗೆ ಅನಿಸಿದ ಪ್ರಕಾರ ಎಲ್ಲ ಉಚಿತವಾಗಿ ಆ, ನೀಡಿರೋದ್ರಿಂದ ಸ್ವಲ್ಪ ತಡ ಆಗ್ತಿದೆ. ಎಲ್ಲದಕ್ಕೂ ಹಣ ಹೊಂದಿಸ್ಬೇಕು ಸರ್ಕಾರ. ಈಗ ನಮ್ಮನ್ನು ಅಪಾಯಿಂಟ್ ಮಾಡಿಕೊಂಡ್ರೆ, ಈಗ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹದಿನೆಂಟರಲ್ಲೆಲ್ಲ ಹಾಕಿದ್ರಲ್ಲ ಅಪ್ಲಿಕೇಶನ್ ಇಪ್ಪತ್ತರಲ್ಲಿ, ಅವರನ್ನು ಅಪಾಯಿಂಟ್ ಮಾಡಿಕೊಂಡ್ರೆ ಸರ್ಕಾರ ಅವರಿಗೆ ಎಲ್ಲ ರೀತಿ ಸೌಲಭ್ಯಗಳನ್ನ ಕೊಡಬೇಕಾಗುತ್ತೆ. ಅದಕ್ಕೆ ಹಣದ ಕೊರತೆ ಆಗುತ್ತೆ. ಅದಕ್ಕೋಸ್ಕರ ಈಗ ಜಸ್ಟ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿ ಹಾಗೆ ನಿಧಾನಗತಿಯಲ್ಲಿ ಅದನ್ನು ನಡೆಸ್ಕೊಂಡು ಹೋಗಿ ಸ್ವಲ್ಪ ದಿನ ಕಳೆದ ಮೇಲೆ ಸ್ವಲ್ಪ ಜನ ಮಾತ್ರ ತಗೊಂಡು, ಅವಶ್ಯಕತೆ ಎಷ್ಟಿದೆ ಅಷ್ಟು ತಗೊಂಡು ಮತ್ತೆ ಮುಂದಿನ ದಿನಗಳಲ್ಲಿ ಅವರನ್ನು ಅಪಾಯಿಂಟ್ ಮಾಡ್ಕೊತಾರೆ. ಬರೀ ಡ್ರೈವರ್ಗಳನ್ನ ಇನ್ನೂ ವೆರಿಫಿಕೇಷನ್ಗೂ ಕರೆದಿಲ್ಲ, ಡಿ ಕಮ್ ಸಿ ಅವ್ರನ್ನ ಕರಿತಾ ಇದ್ದಾರೆ ವೆರಿಫಿಕೇಷನ್ಗೆ. ಬಟ್ ನನಗೆ ಅನ್ಸಿದ ಪ್ರಕಾರ ನಿಮಗೆ ಇಂಟರ್ವ್ಯೂ ಅಂದರೆ ಟ್ರ್ಯಾಕ್ ಟ್ರೈನಿಂಗು ತಗೊಂಡು ರೆಡಿಯಾಗಿರ್ತೀರ ನೀವು. ಆದರೆ ಟ್ರ್ಯಾಕ್ನ ನಿಮಗೆ ಈಗಲೇ ಕೊಡೋ ಡೌಟು ಸ್ನೇಹಿತರೆ. ನಿಮಗೆ ಟ್ರ್ಯಾಕ್ ಕೊಟ್ಟು ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ಳೋಂಥ ವಿಧಾನ ಇನ್ನೂ ತುಂಬ ಲೇಟ್ ಅನಿಸುತ್ತೆ ನನ್ನ ನನ್ನ ಅನಿಸಿಕೆ. ಏಕೆಂದರೆ ಹನ್ನೊಂದು ತಿಂಗಳ ಗುತ್ತಿಗೆ ಆಧಾರದ ಮೇಲೆ ಈಗ ಡ್ರೈವರ್ಗಳನ್ನ ತಗೋತಾ ಇದ್ದಾರೆ. ನೋಡಿ, ಈ ವೀಕಲ್ಲಿ ಯಾರು ಹೋಗೋ ಹಾಗಿದ್ರೆ ರಾಮನಗರದಲ್ಲಿ ಆ, ನಡೀತಿದೆ ಟ್ರ್ಯಾಕು, ಅಲ್ಲಿ ಆಯ್ಕೆ ಮಾಡ್ಕೊತಾರೆ. ನೀವು ಹನ್ನೊಂದು ತಿಂಗಳು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡೋದಿದ್ರೆ ರಾಮನಗರಕ್ಕೆ ಹೋಗಿ ಅಟೆಂಡ್ ಮಾಡಿ. ಬೇಕಾದ್ರೆ ನಂಬರ್ ನಿಮಗೆ ಹಾಕ್ತೀನಿ ಬೇಕಿದ್ರೆ. ಆ, ನಾವು ಗುತ್ತಿಗೆ ಆಧಾರದ ಮೇಲೆ ಮಾಡ್ತೀವಿ ಸರ್, ಇಪ್ಪತ್ತ್ಮೂರು ಸಾವಿರ ಸ್ಯಾಲ್ರಿ ಕೊಡ್ತಾರೆ. ಬಟ್ ಏನೇ ಆದರೂ ಎಲ್ಲ ನಿಮ್ಮ ಜವಾಬ್ದಾರಿ ಇರುತ್ತೆ, ಅದೊಂದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಎಲ್ಲ ನಿಮ್ಮ ಜವಾಬ್ದಾರಿ ಇರುತ್ತೆ. ನೋಡಿ, ನಿಮ್ಮಿಷ್ಟ. ಮತ್ತು ಮೈಸೂರು ಗ್ರಾಮಾಂತರಕ್ಕೆ ಕೂಡ ತಗೋತಾ ಇದ್ದಾರೆ ಡ್ರೈವರ್ಗಳನ್ನ. ಮೈಸೂರು ಗ್ರಾಮಾಂತರಕ್ಕೂ ಕೂಡ ಡ್ರೈವರ್ಗಳನ್ನ ತಗೋತಾ ಇದ್ದಾರೆ. ನಿಮಗೆ ಆ ಥರ ಡ್ಯೂಟಿ ಮಾಡೋಕ್ಕೆ ಓಕೆ ಸರ್, ನಾವು ರೆಡಿ ಇದ್ದೀವಿ ಅಂದರೆ ಹೋಗಿ ಮಾಡ್ಬೋದು ಸ್ನೇಹಿತರೆ. ಆ, ನನ್ನ ಅನಿಸಿಕೆ ಅಷ್ಟೇ ಸ್ನೇಹಿತರೆ. ನನ್ನ ಪ್ರಕಾರ ಇವರು ಗುತ್ತಿಗೆ ಆಧಾರದಲ್ಲಿ ತಗೋತಾರೋದ್ರಿಂದ ಲೇಟ್ ಆಗುತ್ತೆ ಅಪಾಯಿಂಟ್ ಮಾಡ್ಕೊಳ್ಳೋದು. ಬರೀ ವೆರಿಫಿಕೇಷನ್ ಮಾಡಿ ಬಿಡ್ತಾರೆ ಅಷ್ಟೇ. ಮತ್ತೆ ನಿಮ್ಮನ್ನು ಇಂಟರ್ವ್ಯೂ ಕರೆದು ಟ್ರ್ಯಾಕು ಎಲ್ಲ ಒರೆಸಿ ನಿಮ್ಮನ್ನು ತಗೊಳ್ಳೋದು ಲೇಟ್ ಆಗುತ್ತೆ. ಗುತ್ತಿಗೆ ಆಧಾರದ ಮೇಲೆ ಹೋಗೋರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಅಪಾಯಿಂಟು ಸ್ವಲ್ಪ ಕಷ್ಟನೇ ಸ್ನೇಹಿತರೆ.
ಈಗ ಪರಿಸ್ಥಿತಿ ಆ ಥರ ಮಾಡ್ಸಿರುತ್ತೆ, ಹೋಗ್ತಾರೆ, ಅವ್ರಿಗೂ ವಿಧಿ ಇಲ್ಲ. ಆದರೆ ಹೋಗಿರೋರೆಲ್ಲ ತುಂಬ ಜನ ತುಂಬ ದಿನ ಏನಿಲ್ಲ, ಎಲ್ಲ ಬಿಟ್ಟು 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 ಬರ್ತಾ ಇದ್ದಾರೆ. ತುಂಬ ಜನ ಹೋಗ್ತಾರೆ, ಮೂರು ತಿಂಗಳು ಮಾಡ್ತಾರೆ, ಆರು ತಿಂಗಳು ಮಾಡ್ತಾರೆ, ಬಿಟ್ಟು ಬರ್ತಾರೆ. ಅದು ಕೂಡ ಅಮೌಂಟು ನೀವೇ ಕಟ್ಟಬೇಕು. ಇಪ್ಪತ್ತೈದು ಸಾವಿರ ಅಥವಾ ಮೂವತ್ತು ಸಾವಿರ ಕಟ್ಟಿಸ್ಕೊಂತಾರಂತೆ ಸೆಲೆಕ್ಟ್ ಆದಮೇಲೆ. ಇಪ್ಪತ್ತ್ಮೂರು ಸಾವಿರ ಸ್ಯಾಲ್ರಿ ಎಲ್ಲ ಕಟ್ಟಾಗಿ ಇಪ್ಪತ್ತೊಂದು ಸಾವಿರ ನಾವು ಅಕೌಂಟಿಗೆ ಬರುತ್ತಂತೆ. ಬಟ್ ಸೇಫ್ಟಿ ಇಲ್ಲ. ಬಟ್ ಏನೇ ಒಂದು ಚೂರು ಹೆಚ್ಚು ಕಮ್ಮಿ ಯಾರೂ ಬರಲ್ಲ, ನೀವೇ ಒಣಗ್ತೀರ ಸ್ನೇಹಿತರೆ, ಗುತ್ತಿಗೆ ಆಧಾರದ ಮೇಲೆ ಹೋದರೆ. ಈ ರೀತಿಯಾಗಿ ಇವ್ರು ಈ ಥರ ಮಾಡ್ತಿರೋದ್ರಿಂದನೇ ಯಾರೂ ತಗೊತಾ ಇಲ್ಲ ಕೆ ಎಸ್ ಆರ್ ಟಿ ಸಿಲಿ. ಡಿ ಡ್ರೈವರ್ನೇ ಆಗಲಿ, ಡಿ ಕಮ್ ಸಿ ಅವ್ರನ್ನೇ ಆಗಲಿ, ಜಸ್ಟ್ ನಿಮ್ಮ ಸಮಾಧಾನಕ್ಕೋಸ್ಕರ ವೆರಿಫಿಕೇಷನ್ ಮಾಡಿ ಹಾಗೆ ಬಿಡ್ತಿದ್ದಾರೆ ಅಷ್ಟೇ ಸ್ನೇಹಿತರೆ. ನೋಡಿ, ನಿಮ್ಮ ಅನಿಸಿಕೆ, ನಿಮ್ಮ ಇಚ್ಛೆ. ನೀವು ಅಕಸ್ಮಾತ್ ಇಲ್ಲ ನಾನು ಪ್ರೈವೇಟಾಗಿ ಹೋಗ್ತೀನಿ ಗುತ್ತಿಗೆ ಆಧಾರದ ಮೇಲೆ ಅಂದರೆ, ರಾಮನಗರದಲ್ಲಿ ಈಗ ಟ್ರ್ಯಾಕ್ ನಡೀತಾ ಇದೆ, ಹೋಗೋಂಥವ್ರು ಹೋಗಿ ಬೇಕಾದ್ರೆ ಹೇಳಿ, ನಂಬರ್ ಹಾಕ್ತೀನಿ. ಮೈಸೂರು ಗ್ರಾಮಾಂತರಕ್ಕೂ ಕೂಡ ಬೇಕು, ಮಾಡೋ ಮಾಡೋಬೇಕು ಅಂತ ಅನಿಸ್ತವ್ರು ಹೋಗಿ ಬೇಕಾದ್ರೆ ಡ್ಯೂಟಿ ಮಾಡಿ ಸ್ನೇಹಿತರೆ.